ಧಾರವಾಡ ಜಿಲ್ಲಾ ಕಚೇರಿ ಎದುರು Karnataka ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಮಂಜುನಾಥ್ ಶರೇವಾಡ್ ಅವರ ನೇತೃತ್ವದಲ್ಲಿ ಆರ್‌ಎಸ್‌ಎಸ್ ವಿರುದ್ಧ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾಕಾರರು ಪ್ರಬುದ್ಧ ಭಾರತ ನಿರ್ಮಾಣ ಗುರಿಯೊಂದಿಗೆ ಧಿಕ್ಕಾರ ಘೋಷಣೆ ನೀಡಿದರು.
ಮನುವಾದಿಗಳಿಗೆ ಮನುವಾದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. जब तक सूरज चांद रहेगा, जब तक सूरज चांद रहेगा, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕೇ ಬೇಕು. ಡಿ ಎಸ್ ಎಸ್ ಅಂಬೇಡ್ಕರ್ ವಾದ ಹೋರಾಟಕ್ಕೆ, ಡಿ ಎಸ್ ಎಸ್ ಅಂಬೇಡ್ಕರ್ ವಾದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಡಿ ಎಸ್ ಎಸ್ ಅಂಬೇಡ್ಕರ್ ವಾದ ಹೋರಾಟಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಪ್ರತಿಭಟನಾಕಾರರು ದೇಶದಲ್ಲಿ ಧರ್ಮದ ಆಧಾರದ ಮೇಲೆ ಜನರನ್ನು ವಿಭಜಿಸುವ ಮತ್ತು ಬ್ರಾಹ್ಮಣ್ಯವಾದಿ ಅಧಿಕಾರವನ್ನು ಉಳಿಸಿಕೊಳ್ಳುವ ಆರ್‌ಎಸ್‌ಎಸ್ ಕುತಂತ್ರವನ್ನು ಖಂಡಿಸಿದರು. ಮಂಜುನಾಥ್ ಶರೇವಾಡ್ ಹಾಗೂ ಲಕ್ಷ್ಮಣ್ ದೊಡ್ಡಮನಿ ಮಾತನಾಡಿ, ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರ್ ಅವರು ಈಗಾಗಲೇ ಒಂದು ಸಾವಿರ ಒಂಬೈನೂರ ಐವತ್ತರ ದಶಕದಲ್ಲೇ ಆರ್‌ಎಸ್‌ಎಸ್ ಅಪಾಯಕಾರಿ ಸಂಘಟನೆ ಎಂದು ಎಚ್ಚರಿಸಿದ್ದರು ಎಂದು ನೆನಪಿಸಿದರು.
ಸಾವಿರದ ಇಪ್ಪತ್ತೈದರಂದು ರಾಜ್ಯದ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಪ- ಕೇಂದ್ರಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಆ, ಧಾರವಾಡ ಶಹರ ಅವರ ಮುಖಾಂತರ ಸಿದ್ದರಾಮಯ್ಯ ಅವರಿಗೆ ಈ ಮನವಿ ಪತ್ರ ಕಳಿಸಿದ ವಿಷಯ: ದೇಶದ ಕೋಮು ಗಲಭೆಗೆ ಸೃಷ್ಟಿಸಿದ ಜನರನ್ನು ಧರ್ಮದ ಆಧಾರ ಮೇಲೆ ವಿಭಜನೆ ಮಾಡಿ ಬ್ರಾಹ್ಮಣವಾದಿ ಅಧಿಕಾರವನ್ನು ನಿರಂತರವಾಗಿ ಅನುಭವಿಸಲು ಆರ್ ಎಸ್ ಎಸ್ ಕುತಂತ್ರ ಖಂಡಿಸಿ ಪ್ರತಿಭಟನೆ. ಮಾನ್ಯರೇ, ಹತ್ತೊಂಬತ್ತು ನೂರ ಐವತ್ತು ದಶಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಾವುದೇ ಕಾರಣಕ್ಕೂ ಹಾಗೂ ವಿಶ್ವ ಹಿಂದೂ ಮಹಾಸಭಾದಂತಹ ಸಂಘಟನೆಯೊಂದಿಗೆ ಹೊಂದಾಣಿಕೆ ಮಾಡು ಮಾಡಿಕೊಳ್ಳಬಾರದೆಂದು ರಾಜಕೀಯ ಪ್ರ- ಸಂಘಟನೆಗಳೊಂದಿಗೆ ಆ, ಪರಿಶಿಷ್ಟ ಜಾತಿ ಒಕ್ಕೂಟ ಪ್ರಣಾಳಿಕೆ ಎಚ್ಚರ ನೀಡುತ್ತಿದ್ದರು. ಅಷ್ಟೇ ಎಲ್ಲ ಆರ್ ಎಸ್ ಎಸ್ ಅಪ ಅಪಾಯಕಾರಿ ಸಂಘಟನೆ ಎಂದು ಘೋಷಿಸಿದ್ದರು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತದ ಸ್ವತಂತ್ರಗೊಂಡು ಜನವರಿ ಇಪ್ಪತ್ತು
ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿ
ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ವಿಷಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ.
ರಾಜ್ಯದ ಎಲ್ಲ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಕೂಡಿ ರಾಜ್ಯದಂತನ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ವಿಷಯ: ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿಸಿದ ಜನರು ಧರ್ಮದ ಆಧಾರ ಮೇಲೆ ವಿಭಜನೆ ಮಾಡಿ ಬ್ರಾಹ್ಮಣವಾದಿ ಅಧಿಕಾರವನ್ನು ನಿರಂತರವಾಗಿ ಅನುಭವಿಸಲು ಆರ್ ಎಸ್ ಎಸ್ ಕುತಂತ್ರ ನಡೆಸಿದೆ. ಈ ಸ ಈ ಈ ಕ ಈ ಮನವಿಯನ್ನು ನಾವು ಜಿಲ್ಲಾಧಿಕಾರಿಯ ಮುಖಾಂತರ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್. ಮಂಜುನಾಥ್ ಶರೇವಾಡ್, ಜಿಲ್ಲಾ ಪ್ರಧಾನ ಸಂಚಾಲಕರು, ಧಾರವಾಡ.
ಎರಡು ಸಾವಿರದ ಇಪ್ಪತ್ತೈದರಂದು Karnataka ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದವು ರಾಜ್ಯದ ಜಿಲ್ಲಾ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿ, ಧರ್ಮದ ಹೆಸರಿನಲ್ಲಿ ಧರ್ಮದ ಆಧಾರದ ಮೇಲೆ ಜನರನ್ನು ಒಡೆಯುವ ಕುತಂತ್ರ ಮಾಡುತ್ತಿರುವ ಆರ್ ಎಸ್ ಎಸ್ ಅನ್ನು ಸಂಪೂರ್ಣವಾಗಿ ಖಂಡಿಸಿ ಇವತ್ತು ಎಲ್ಲ ಕಡೆಗೆ ಹೋರಾಟವನ್ನು ಮಾಡುತ್ತಿದ್ದೇವೆ. ದೇಶದಲ್ಲಿ ಸಂಪೂರ್ಣವಾಗಿ ಮನುಸ್ಮೃತಿಯನ್ನು ಜಾರಿಗೆ ತರುವ ಉದ್ದೇಶದಿಂದ ಆರ್ ಎಸ್ ಎಸ್ ಇವತ್ತು ಹೋರಾಟ ಮಾಡುತ್ತಲೇ ಬಂದಿದೆ. ಅದು ನೂರು ವರ್ಷ ಕಳೆದರೂ ಬರೇ ಇದನ್ನೇ ಮಾಡುತ್ತಾ ಬಂದಿದೆ. ದೇಶದಲ್ಲಿ ಜಾತಿ ಗಲಭೆ ಹುಟ್ಟಿಸೋದು, ಜನರನ್ನು ಒಡೆಯೋದು ಅವರ ಕೆಲಸ ಆಗಿರ್ತದೆ. ಡಾಕ್ಟರ್ ಬಾಬಾ ಸಾಹೇಬರು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವಾತಂತ್ರ್ಯ ಆದ ನಂತರ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಯಾವಾಗ ಒಂದು ವಿಶಾಲವಾದ ಸಂವಿಧಾನವನ್ನು ಜಾರಿಗೆ ತರ್ತಾರೆ. ಆದರೆ R S S R S S ಅನ್ನೋ ಒಂದು ಸಂಘಟನೆ, ದೇಶದ್ರೋಹಿ ಸಂಘಟನೆ, ಆ ಸಂವಿಧಾನವನ್ನು ಯಾವತ್ತೂ ಅವರು ಒಪ್ಪಲಿಲ್ಲ. ಅದನ್ನು ಇವತ್ತಿನವರೆಗೆ ವಿರೋಧಿಸ್ತಾ ಬಂದಿದ್ದಾರೆ, ವಿರೋಧಿಸ್ತಾ ಬಂದಿರ್ತಾರೆ. ಡಾಕ್ಟರ್ ಬಾಬಾ ಸಾಹೇಬರು ಮಹಿಳಾ ಸಬಲೀಕರಣಕ್ಕಾಗಿ, ಅಂದರೆ ಪುರುಷರಷ್ಟೇ ಹಕ್ಕನ್ನು ಮಹಿಳೆಯರು ಪಡೆಯಬೇಕೆಂದು ಹೋರಾಡಿ ಹಿಂದೂ ಕೋಡುವಲನ್ನು ಜಾರಿಗೆ ತರುತ್ತಾರೆ. ಆದರೆ ಆರ್ ಎಸ್ ಸಂಘಟನೆ ಆ ಹೊತ್ತಿನಲ್ಲಿ ಆ ಹಿಂದೂ ಕೋಡುವಲು ಪ್ರತಿಯನ್ನು ಸುಟ್ಟು ವಿಕೃತಿಯನ್ನು ಮೆರೆದಿರ್ತಾರೆ. ಇದು ದೇಶದಲ್ಲಿ ಹೇಯವಾದ ಕೃತ್ಯವಾಗಿರ್ತದೆ. ಇದೇ ರೀತಿ ಒಂದು ಉದಾಹರಣೆ ಕೊಡೋದಂದ್ರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟದ ನ್ಯಾಯಮೂರ್ತಿಯಾದ ಗವಾಯಿ ಅವರಿಗೆ ರಾಕೇಶ್ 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 ಕಿಶೋರ್ ಅನ್ನುವ ಒಬ್ಬ ವಕೀಲರು ತನ್ನ ಮನುಸ್ಮೃತಿಯನ್ನು ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಅವ್ರ ಮೇಲೆ ಶೂ ಎಸೆಯುತ್ತಾನೆ. ಇದು ಗಂಭೀರವಾದ ಪ್ರಕರಣ ಮತ್ತು ಹೇಯವಾದ ಕೃತ್ಯ. ಆ ಕೃತ್ಯಕ್ಕೆ ಈ ಆರ್ ಎಸ್ ಎಸ್ ನವರ ಕುಮ್ಮಕ್ಕು ಕೊಡ್ತಾರೆ. ಇದನ್ನು ವಿರೋಧಿಸಿ ಮಾನ್ಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ವಿರೋಧಿಸಿ ಅದನ್ನು ಹೋರಾಟ ಮಾಡಿದಾಗ ಅವರಿಗೆ ಜೀವದ ಧಮಕಿ ಹಾಕುತ್ತಾರೆ. ವಾಟ್ಸಾಪ್ದಲ್ಲಿ ಅಶ್ಲೀಲ ಮೆಸೇಜನ್ನು ಕಳಿಸಿ ಅವರ ಮೇಲೆ ದೌರ್ಜನ್ಯ ಮಾಡಿರ್ತಾರೆ. ಇದನ್ನೆಲ್ಲ ಖಂಡಿಸಿ ಇವತ್ತಿನ ದಿವಸ ಧಾರವಾಡದ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಭೀಮ್, ವಂದನೆಗಳು.
ಇತ್ತೀಚಿನ ಘಟನೆಗಳ ಕುರಿತು ಮಾತನಾಡಿದ ಅವರು, ಒಂದು ಸಚಿವ ಪ್ರಿಯಾಂಕ ಖರ್ಗೆಯವರಿಗೆ ಅಶ್ಲೀಲ ಭಾಷೆ ಬಳಸಿದ ಹಾಗೂ ಜೀವ ಬೆದರಿಕೆ ಹಾಕಿದ ವ್ಯಕ್ತಿಗೆ ಕಾನೂನು ಪ್ರಕಾರ ಜೀವ ಶಿಕ್ಷೆ ನೀಡಬೇಕು.
ಎರಡು ಚಿತ್ತಾಪುರದಲ್ಲಿ ಅನುಮತಿಯಿಲ್ಲದೆ ಪಥಸಂಚಲನ ಮಾಡಿದರೆ ಆರ್‌ಎಸ್‌ಎಸ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಮೂರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದ ಆರೋಪಿಯ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಪ್ರಕಾಶ್ ಸಿದ್ದಪ್ಪನವರ್, ಶಕ್ತಿರಾಜ್ ದಾಂಡೇಲಿ, ಭರತ್ರಾಜ್ ಅರವೇಡ, ಲೋಕೇಶ್ ಸಿದ್ದು, ಆದಿಮನಿ, ರಾಜು ನಾರಾಯಣ, ಹನುಮಂತ್, ಸಂಜು, ಸಂತೋಷ್ ಹಾಗೂ ಅನೇಕರು ಭಾಗವಹಿಸಿದರು.